ಅಶೋಕ್ ಪಾಟೀಲ್ ಅವ್ರು ಯಾಕೆ ಹೋಗಿಲ್ಲ? ಅವರೇ ತಾನೇ ಮೂಲ ಅರ್ಜಿದಾರರು.
ಅವ್ರು ಹೇಳಿದ್ದಾರೆ.
ಆಯಿತು, ಅವ್ರು ಹೋಗಿಲ್ಲ ಅಂದರೆ ಅಲ್ಲೇ ಸಬ್ಮಿಟ್ ಮಾಡ್ಬೋದೇ ಇಲ್ಲ? Why are BJP leaders going? ಇವರು ಶಾಂತಿ ಸಭೆಗೆ ಬಂದಿದ್ರು, ಏನು ಶಾಂತಿ ಭಗ್ನ ಸಭೆಗೆ ಬಂದಿದ್ರು ಇವರು?
ಹಿಯರಿಂಗಲ್ಲಿ ನಾವು ಕೂತ್ ನೋಡಿದ್ದೀವಿ.
The matter in front of the court is not whether there are registered body or unregistered body.
Yes sir.
ಈಗ ನಾವು ಮೊನ್ನೆ KITನಲ್ಲಿ ಆರ್ಡರ್ ಏನಾಗಿದೆ? ಅವರೇನು ಸಸ್ಪೆನ್ಷನ್ ಕ್ವಾಶ್ ಮಾಡಿಲ್ಲ, ಸಸ್ಪೆನ್ಷನ್ನ ಸೆಟ್ ಅಸೈಡ್ ಮಾಡಿಲ್ಲ, ಇಂಟ್ರಿಮ್ ಸ್ಟೇ ಕೊಟ್ಟಿದ್ದಾರೆ. ಅದೇನಿದೆ, ನೀವು ಸರ್ಕಾರ ಉತ್ತರ ಕೊಡಿ ಅಂತ ನಾವು ಕೊಡ್ತೀವಿ. ಈಗ ನಾವು ಮೊನ್ನೆ KITನಲ್ಲಿ ಆರ್ಡರ್ ಏನಾಗಿದೆ? ಅವರೇನು ಸಸ್ಪೆನ್ಷನ್ ಕ್ವಾಶ್ ಮಾಡಿಲ್ಲ, ಸಸ್ಪೆನ್ಷನ್ನ ಸೆಟ್ ಅಸೈಡ್ ಮಾಡಿಲ್ಲ, ಇಂಟ್ರಿಮ್ ಸ್ಟೇ ಕೊಟ್ಟಿದ್ದಾರೆ. ಅದೇನಿದೆ, ನೀವು ಸರ್ಕಾರ ಉತ್ತರ ಕೊಡಿ ಅಂತ ನಾವು ಕೊಡ್ತೀವಿ. ಏನು ಅನ್ಕೊಂಡ್ಬಿಟ್ಟಿದ್ದಾರೆ ಇವರು? Central government order state government ಸರ್ವೆಂಟ್ಸಿಗೆ, state government ಎಂಪ್ಲಾಯೀಸಿಗೆ ಅನ್ವಯಿಸ್ತದೆ ಅನ್ಕೊಂಡಿದ್ದಾರೆ. That is not the case. ಪ್ರಚೋದನೆವಾಗಿ ಯಾರು ಮಾತಾಡ್ತಾ ಇರೋದು? ಕಾಂಗ್ರೆಸ್ನವ್ರು ಮಾತಾಡ್ತಾ ಇರೋದಾ? ನಾನು ಮಾತಾಡ್ತಾ ಇರೋದಾ? ಜೀವ ಬೆದರಿಕೆ ನಾನು ಕೊಡ್ತಾ ಇರೋದಾ? ನಾನು ಮಾಡೇ ತೀರಿಸ್ತೀನಿ, ನಾನು ಇದು ಯಾರು ಮಾಡ್ತಾರೆ, ಇದು ಮುಟ್ಟಕ್ಕೂ ಆಗಲ್ಲ, ಭಸ್ಮ ಆಗ್ತೀರಾ ನೀವು ಅಂತ ಯಾರು ಹೇಳ್ತಾ ಇರೋದು? ನಾವು ಹೇಳ್ತಾ ಇರೋದಾ? ಸಂಘಟನೆಗಳು ಪರ್ಮಿಷನ್ ಕೇಳಿದ್ದಾರೆ, ಅವರು ಹೇಳ್ತಾ ಇಲ್ಲ. ಇದು ಎಲ್ಲಿಂದ ಬರ್ತಾ ಇದೆ ಸರ್ ಮಾತಿದು? ಯಾರು ಮತ್ತೊಮ್ಮೆ ಹೇಳಿ. ಇಲ್ಲ, ಅವ್ರ ಹುದ್ದೆ ಹೇಳಿ.
ಬಿಜೆಪಿ ಮುಖಂಡ.
What is BJP doing there? What is BJP doing there? ಈಗ ಅರ್ಜಿ ಹಾಕಿದವರು ಯಾರು? ಅಶೋಕ್ ಪಾಟೀಲ್ ಅವರು.
ಅಶೋಕ್ ಪಾಟೀಲ್.
ಅಶೋಕ್ ಪಾಟೀಲ್ RSS ಕಾರ್ಯಕರ್ತರ, ಪಾಟೀಲ್ ಜಿಲ್ಲಾ ಪ್ರಮುಖ. ಅದು ಯಾರು ಹುದ್ದೆ ಕೊಟ್ಟಿದ್ದವರಿಗೆ? ಈಗ ಅನ್ರಿಜಿಸ್ಟರ್ಡ್ ಅಂತಾರೆ, ಲೆಟರ್ ಇರಬೇಕಲ್ಲ, ರಿಜಿಸ್ಟ್ರೇಷನ್ ನಂಬರ್ ಇರಬೇಕಲ್ಲ. ಈಗ ಇವ್ರಿಗೆ ನಾನು ಪದಾಧಿಕಾರಿ ಮಾಡ್ತಿದ್ದೀನಿ ಅಂದರೆ ನಂದೊಂದು ಲೆಟ್ರೇಟು ಸಹಸಿ ಇರಬೇಕಲ್ಲ, ಆದೇಶ ಪ್ರತಿ ಇರಬೇಕಲ್ಲ.
ಆದೇಶ ಪ್ರತಿ ಇರ್ಬೇಕು.
ಆದೇಶ ಪ್ರತಿ ಇದ್ದರೆ ರಿಜಿಸ್ಟರ್ಡ್ ಇರಬೇಕಲ್ಲ.
ಸರ್, ಈ ವಿಚಾರ Yes sir.
ಈಗ ಒಂದು ನಿಮಿಷ ಸರ್, ಮುಗಿಸ್ಬಿಡ್ತೀನಿ ಅದು. ಈಗ ಅಶೋಕ್ ಪಾಟೀಲ್ ಅವ್ರು ಯಾಕೆ ಹೋಗಿಲ್ಲ? ಅವರೇ ತಾನೇ ಮೂಲ ಅರ್ಜಿದಾರರು.
ಅವ್ರು ಹೇಳಿದ್ದಾರೆ ಕೋರ್ಟಿಗೆ.
ಇಲ್ಲ, ಒಂದು ನಿಮಿಷ. ಆಯಿತು, ಅವ್ರು ಹೋಗಿಲ್ಲ ಅಂದರೆ ಅಲ್ಲೇ ಸಬ್ಮಿಟ್ ಮಾಡ್ಬೋದೇ ಇಲ್ಲ? Why are BJP leaders going?
ಮತ್ತೆ
ಇಲ್ಲ, are they party to it? Are they party to it?
ಮತ್ತೆ ಡಿಸ್ಟ್ರಿಕ್ಟ್ ಅಡ್ಮಿನಿಸ್ಟ್ರೇಷನ್ ಯಾಕೆ ಅವಕಾಶ ಕೊಡ್ತು?
ಅವ್ರ ರೆಪ್ರೆಸೆಂಟೇಟಿವ್ ಕೊಟ್ಟಿದ್ರೆ ಅವ್ರಿಗೆ ಹೆಂಗೆ ಗೊತ್ತಿರ್ತದ್ರಿ ಅವ್ರು ಯಾರಿಗೆ ಕಳಿಸ್ತಾರೆ? ಈಗ ಈಗ ಬಂದ್ಮೇಲೆ ಅಲ್ಲ ಗೊತ್ತಾಗೋದು. ನಾವೆಲ್ಲೂ ಕೇಳಿಲ್ಲ ಯಾರ್ಯಾರು ಬರ್ತಾ ಇದ್ದಾರೆ, ಅವ್ರದ್ದೆಲ್ಲ ಹಿನ್ನೆಲೆ ಬಯೋಡೇಟಾ ಕೊಡಿ ಅಂತ. ಇವರು ಶಾಂತಿ ಸಭೆಗೆ ಬಂದಿದ್ರು, ಏನು ಶಾಂತಿ ಭಗ್ನ ಸಭೆಗೆ ಬಂದಿದ್ರು ಇವರು? ಅಲ್ಲಿ ಯಾರು ಏನಂದಿದ್ರು? ಏನು ಯಾರು ಈಗ ಏನಾಗ್ಬಿಟ್ಟಿದೆ ಅಂದರೆ, ಮೊನ್ನೆ ಎಲ್ಲ ಒಂದು ಕಡೆ ಯಾವುದೋ ಮನೇಲಿ ಜೂಜಾಗ ಸಿಕ್ಕ ಅದಕ್ಕೂ ನನಗೆ ಹೇಳ್ತಾ ಇದ್ದಾರೆ. ಅಲ್ಲಿ ಯಾವನೋ ಅಲ್ಲಿ ಬೇರೆ ಕಡೆ ಇಲ್ಲಿ ಶಾಂತಿ ಸಭೆಯಲ್ಲಿ ನಾವು ಇರಲಿಲ್ಲ ಅಂದರೂ ನಮ್ಮದೇ ಹೇಳ್ತಾ ಇದ್ದಾರೆ. ಈಗ ಅಸ್ಸಾಂ ಚೀಫ್ ಮಿನಿಸ್ಟರಿಂದ ಹಿಡ್ಕೊಂಡು, ಮೋಹನ್ ಭಾಗವತಿಂದ ಹಿಡ್ಕೊಂಡು, ನಾರಾ ಲೋಕೇಶ್ ಅವರಿಂದ ಹಿಡ್ಕೊಂಡು, RSS BJPಯಿಂದ ಹಿಡ್ಕೊಂಡು ನನ್ನ ಹೆಸರು ಹೇಳಿಲ್ಲ ಅಂದರೆ ನನಗನ್ಸುತ್ತೆ ಅವರಿಗೆ ಜೀರ್ಣ ಆಗಲ್ಲ ಅಂತ.
ನಾವು ಕೂತ್ ನೋಡಿದೀವಿ.
The matter in front of the court is not whether there are registered body or unregistered body.
yes sir.
The matter in front the matter in front of the court is whether to give permission or not give permission.
ಅಲ್ಲ, ನೀವು ಅದನ್ನು ಪ್ರಸ್ತಾಪ ಮಾಡ್ಬೋದಲ್ಲ, ನಿಮ್ಮ ವಕೀಲರು ಪ್ರಸ್ತಾಪ ಮಾಡ್ಬೋದಲ್ಲ sir?
ಅಷ್ಟೇ. ಯಾವ ಮಂತ್ರಿ ಇರ್ಬೋದು, ಸುಮ್ಮನೆ ಮನಸ್ಸು ಬಂದಾಗ ಮಾಡೋಕ್ಕಾಗೋದಿಲ್ಲ. ಕಾನೂನಿದೆ, ನಿಯಮ ಇದೆ, ಏನು ಸರ್ವಿಸ್ ರೂಲ್ಸ್ ಅಂತ ಇದೆ, ಕಾಂಡಕ್ಟ್ ರೂಲ್ಸ್ ಅಂತ ಇದೆ, ಅದನ್ನು ಫಾಲೋ ಅಪ್ ಮಾಡಬೇಕು. ಏನು ನಾನು ಸುಮ್ಮನೆ ನಾನು ಸಸ್ಪೆಂಡ್ ಮಾಡು ಅಂದರೆ ಸಸ್ಪೆಂಡ್ ಮಾಡೋಕ್ಕಾಗಲ್ಲ. They have to find reason. ಈಗ 4 ಜನಕ್ಕೆ ನೋಟಿಸ್ ಕೊಟ್ಟಿದ್ದಾರೆ, ಉತ್ತರ ಕೊಡಲಿ. ಯಾರು ಈಗ ಶಿಕ್ಷಣ ಇಲಾಖೆಯಿಂದ ನೋಟಿಸ್ ಕೊಟ್ಟಿದ್ದಾರೆ, ಹೆಲ್ತ್ ಇಲಾಖೆಯಿಂದ ರಿಪೋರ್ಟ್ ಬರ್ತಾ ಇದೆ. ಸುಮ್ಮನೆ ನಾನು ಮನ್ಸಿಗೆ ಬಂದಂಗೆ ಸಸ್ಪೆಂಡ್ ಮಾಡೋ, PDOದು ಯಾಕೆ ಸಸ್ಪೆಂಡ್ ಮಾಡಿ? We got report. I got report saying that he had participated, so I suspended. ಈಗ ಮೊನ್ನೆ KITನಲ್ಲಿ ಆರ್ಡರ್ ಏನಾಗಿದೆ? ಅವರೇನು ಸಸ್ಪೆನ್ಷನ್ ಕ್ವಾಶ್ ಮಾಡಿಲ್ಲ, ಸಸ್ಪೆನ್ಷನ್ನ ಸೆಟ್ ಅಸೈಡ್ ಮಾಡಿಲ್ಲ, ಇಂಟ್ರಿಮ್ ಸ್ಟೇ ಕೊಟ್ಟಿದ್ದಾರೆ. ಅದೇನಿದೆ ನೀವು ಸರ್ಕಾರ ಉತ್ತರ ಕೊಡಿ, ನಾವು ಕೊಡ್ತೀವಿ. ಭಾಳ ಕ್ಲಿಯರಾಗಿ ಕರ್ನಾಟಕ ಸರ್ಕಾರಿ ನೌಕರರು ಹೇಗೆ ಸಾರ್ವಜನಿಕರಲ್ಲಿ ವರ್ತನೆ ಮಾಡಬೇಕು ಅಂತ ಭಾಳ ಸ್ಪಷ್ಟವಾಗಿ ಮಾನದಂಡಗಳಿವೆ. ಆ ಮಾನದಂಡಗಳನ್ನು ಅಕ್ಷರಶಃ ಇಂಪ್ಲಿಮೆಂಟ್ ಮಾಡಿ ಅಂತ ನಾನು ಚೀಫ್ ಸೆಕ್ರೆಟರಿಗೆ ಬರೆದಿದ್ದೀನಿ.
ಅಲ್ಲ, ನಿಮ್ಮ ಇಲಾಖೆ
ಇಲ್ಲ, ಎಲ್ಲ ಕಡೆ ಇದ್ದಾರೆ ಇವರೇ. ಏನು ಅನ್ಕೊಂಡ್ಬಿಟ್ಟಿದ್ದಾರೆ ಇವರು? Central government order state government ಸರ್ವೆಂಟ್ಸಿಗೆ, state government ಎಂಪ್ಲಾಯೀಸಿಗೆ ಅನ್ವಯಿಸ್ತದೆ ಅನ್ಕೊಂಡಿದ್ದಾರೆ. That is not the case. ನೋಡಿ ಇವರೇ, I cannot comment on anybody's ideological inclination.
ತಾವು
ನನ್ನ ಐಡಿಯಾಲಜಿ ಕ್ಲಿಯರ್ ಇದೆಯಾ? ನಮ್ಮ ಲೀಡ್ರ್ ಖರ್ಗೆ ಸಾಹೇಬ್ರದ್ದು ಕ್ಲಿಯರ್ ಇದೆಯಾ? ನಮ್ಮ ಲೀಡರ್ ರಾಹುಲ್ ಗಾಂಧಿದ್ ಕ್ಲಿಯರ್ ಇದೆಯಾ? ನಮ್ಮ ಲೀಡರ್ ಸಿದ್ದರಾಮಯ್ಯ ಅವ್ರದ್ದು ಕ್ಲಿಯರ್ ಇದೆಯಾ? ನಮ್ಮ ಲೀಡರ್ ಶಿವಕುಮಾರ್ ಅವ್ರದ್ದು ಕ್ಲಿಯರ್ ಇದೆಯಾ? ಸಾಕು ನನಗೆ.
ಸರ್,
And it is the Congress party's ideology. 2.5 kilometre ಪಥಸಂಚಲನ ಇತ್ತು. ಎಷ್ಟು ಮಾಡಿದ್ರು?
ಹಾಂ, ಆಯ್ತು.
100 ಕಿಲೋಮೀಟ್ರ್ ಮಾಡಿದ್ರು. ಅವರಿಗೆಲ್ಲರಿಗೂ ಅರೆಸ್ಟ್ ಮಾಡಿದ್ವಿ. ಒಂದು ನಿಮಿಷ ಕೇಳಿ.
ಒಂದು ಹಾಂ.
And this violation has been seriously reported to the court. It is reported to the court. ನಾವು ನೋಡಿ, ನಾನು ನನ್ನ ಉಸ್ತುವಾರಿ ಜಿಲ್ಲೆ ಇದೆ ಅಂದ ತಕ್ಷಣ ಇದೆ ನನ್ನ ಸಾಮ್ರಾಜ್ಯನ? ಇಲ್ಲ. ನಾನು ಬೇರೆಯವ್ರಿಗೆ ಕಾನೂನು ಹೇಳ್ತಾ ಇದ್ದೀನಿ, ನಾನು ಕಾನೂನು ಪಾಲನೆ ಮಾಡಬೇಕಲ್ಲ. ಅವ್ರಿಗೆ ಪರ್ಮಿಷನ್ ಕೊಟ್ಟಿಲ್ಲ, ಮಾಡಿ ಉಲ್ಲಂಘನೆ ಆಗಿದೆ, we have submitted to the court. ಇವರು ಕೊಟ್ಟಿಲ್ಲ ಅಂದರೆ ಹೀಗೆ ಮಾಡ್ತಾರೆ ಅಂತ I proved my point ಅಲ್ಲ. ಪರ್ಮಿಷನ್ ಕೊಟ್ಟಿಲ್ಲ ಅಂದ್ರೂ ಮಾಡ್ತಾರೆ ಅಂದರೆ ಇವ್ರದ್ದು ಉದ್ದೇಶ ಏನು? ಆಯ್ತಪ್ಪ, ಆಮೇಲೆ ಕೊಡ್ಬೋದಾಗಿತ್ತಲ್ಲ. ನೀವು ಮೊನ್ನೆ ಅಡ್ವರ್ಟೈಸ್ಮೆಂಟ್ ಕೊಟ್ಟಾರಲ್ಲ, ನಾವೆಲ್ಲ ಸೌಹಾರ್ದತೆಗಿದ್ದೀವಿ, ದೇಶಕ್ಕೋಸ್ಕರ ಇದ್ದೀವಿ, ಸಮಾಜಗಳಿಗೋಸ್ಕರ ಇದ್ದೀವಿ ಅಂದರೆ ಪರ್ಮಿಷನ್ ಕೊಟ್ಟಿಲ್ಲ ಅಂದರೆ ಯಾಕೆ ಮಾಡಿದ್ರಿ? ಅಂದರೆ ಸಂವಿಧಾನ ವಿರುದ್ಧವಾಗಲ್ಲ, ಕಾನೂನು ವಿರುದ್ಧವಾಗಲ್ಲ.
ಪಟ್ಟು ಹಿಡಿತಾ ಇದ್ದಾರೆ. ಆಲ್ರೆಡಿ ಇಲ್ಲಿ DC ಆಫೀಸಲ್ಲಿ ಸಭೆ ರದ್ದಾಯಿತು. ನೆಕ್ಸ್ಟ್ ಈಗ ಇನ್ನೊಂದು ಡೇಟ್ ಕೊಟ್ಟಿದ್ದಾರೆ, ಅಲ್ಲೂ ಕೂಡ ಅದೇ ಪಟ್ಟಕ್ಕೆ ಸ್ಟಿಕ್ ಆನ್ ಆಗ್ತಾ ಇದ್ದಾರೆ.
ಗೊಂದಲ ಯಾರು ಸೃಷ್ಟಿ ಮಾಡ್ತಾ ಇದ್ದಾರಣ್ಣ?
ಒಂದ್ ನಿಮಿಷ, ನನ್ನ ಪ್ರಶ್ನೆ ಮುಗಿಸ್ತೀನಿ. ಸ್ಟಿಕ್ ಆನ್ ಆಗ್ತಾ ಇದ್ದಾರೆ. ಹೀಗಾದ್ರೆ ಇದಕ್ಕೆ ಅಂತ್ಯ ಯಾವಾಗ?
ಈಗ ಗೊಂದಲ ಸೃಷ್ಟಿ ಮಾಡ್ತಾ ಇರೋದು ಯಾರು? ಇವಾಗಲೇ ಆಗಬೇಕು, ಇವಾಗೇ ಮಾಡಿ ತೋರಿಸ್ತೀನಿ, ಬರಲಿ, ಯಾರು ಬರ್ತಾರೆ ಬರಲಿ.
ಅಲ್ಲ, ಲಾಠಿ ಎಲ್ಲಾ ಕಡೆ ಹಿಡಿತಾರೆ, ಚಿತ್ತಾಪುರದಲ್ಲಿ ಏನು ಸಮಸ್ಯೆ ಅಂತ?
ಚಿತ್ತಾಪುರ್ನಲ್ಲಿ ಕಾನೂನಿದೆ, ಬೇರೆ ಕಡೆ ಕಾನೂನು ಇದೆ. ಆದರೆ ಸರಿಯಾಗಿ ಅದೇನಾಗಿತ್ತು, ಇಷ್ಟು ದಿನ ಯಾರೂ ಕೇಳಿರಲಿಲ್ಲ. ಸುಮ್ಮನೆ ಹೋಗ್ತಾರೆ ಬರ್ತಾರೆ ಅಂತಿದ್ರೆ ಓಕೆ. ಯಾವಾಗ ನಮ್ಮ ಹುಡುಗರ ಭವಿಷ್ಯ ಹಿಂಗೆ ಹಾಳಾಗ್ತಾ ಇದೆ ಅಂತ ನಂಗೆ ಮನವರಿಕೆ ಆಯಿತು, ನಾನು ಈ ಇಶ್ಯೂಸ್ನ ರೇಸ್ ಮಾಡಿದ್ದೀನಿ. ಆ್ಯಂಡ್ ಏನಿದ್ರು ಕಾನೂನಾತ್ಮಕವಾಗಿ ಮಾಡಬೇಕಲ್ಲ ನಾನು. ಈಗ ನಾಳೆ ಕೋರ್ಟ್ ಆರ್ಡರು ಇಲ್ಲಪ್ಪ ಅವ್ರಿಗೆ ಮಾಡೋಕ್ಕೆ ಬಿಡಿ ಅಂತ ಹೇಳಿದ್ರೆ ಮಾಡೋಕ್ಕೆ ಬಿಡೋಣ, ಅದಕ್ಕೇನು ತೊಂದರೆ ಏನಿದೆ?
ಇನ್ನೊಂದು ಕಡೆ ಪತ್ರ
ಬಟ್ ಇಲ್ಲಿ ಪ್ರಾಬ್ಲಮ್ ಏನಿದೆ ಸರ್, ಸಮಸ್ಯೆ ಯಾರು ಕ್ರಿಯೇಟ್ ಮಾಡ್ತಾ ಇರೋದು? ಪ್ರಚೋದನೆವಾಗಿ ಯಾರು ಮಾತಾಡ್ತಾ ಇರೋದು? ಕಾಂಗ್ರೆಸ್ನವ್ರು ಮಾತಾಡ್ತಾ ಇರೋದಾ? ನಾನು ಮಾತಾಡ್ತಾ ಇರೋದಾ? ಜೀವ ಬೆದರಿಕೆ ನಾನು ಕೊಡ್ತಾ ಇರೋದಾ? ನಾನು ಮಾಡೇ ತೀರಿಸ್ತೀನಿ, ನಾನು ಇದು ಯಾರು ಮಾಡ್ತಾರೆ, ಇದು ಮುಟ್ಟಕ್ಕೂ ಆಗಲ್ಲ, ಭಸ್ಮ ಆಗ್ತೀರಾ ನೀವು ಅಂತ ಯಾರು ಹೇಳ್ತಾ ಇರೋದು? ನಾವು ಹೇಳ್ತಾ ಇರೋದಾ? ನಾವಂತೂ ಎಲ್ಲೂ ಹೇಳಿಲ್ಲ. ಅಥವಾ ಬೇರೆ ಯಾವ್ದು 11 ಸಂಘಟನೆಗಳು ಪರ್ಮಿಷನ್ ಕೇಳಿದ್ದಾರೆ, ಅವರೂ ಹೇಳ್ತಾ ಇಲ್ಲ. ಇದು ಎಲ್ಲಿಂದ ಬರ್ತಾ ಇದೆ ಸರ್ ಮಾತಿದು? ಯಾಕೆ ಬರ್ತಾ ಇದೆ? ನೀವು ಒಂದು ಕಡೆ ಶಾಂತಿ ಪರ ಇದ್ದೀರಾ ಅಂತೀರಾ, ದೇಶದ ಪರ ಇದ್ದೀರಾ ಅಂತೀರಾ, ಸಮಾಜಗಳ ಪರ ಇದ್ದೀರಾ ಅಂತೀರಾ, ಮತ್ತು ಪ್ರಚೋದನೆವಾಗಿ ಮಾತಾಡ್ತೀರಾ. ಇದು ಸಮಸ್ಯೆ ಯಾರು
ಈಗ ಇಲ್ಲ ಸರ್, ಈಗ ಹೈಕೋರ್ಟ್ ದಿನಾಂಕ ನಿಗದಿ
ಟಾರ್ಗೆಟ್ ಆಗ್ತಿದ್ದೀರಾ ಅಂತ ಸರ್, ಪರ್ಸನಲಿ ನೀವು ಟಾರ್ಗೆಟ್ ಆಗ್ತಿದ್ದೀರಾ
ನೋಡಿ
ಮಾಡಿದ್ರೆ
ಅಂತ
ಇವರೇ,
ಇಲ್ಲ ಇಲ್ಲ ಸರ್.
ಆಲ್ರೆಡಿ ಸೋಷಿಯಲ್.
ಪರ್ಸ್ನಲಿ ಟಾರ್ಗೆಟ್ ಅಂತಲ್ಲ. ನಂದು ಐಡಿಯಾಲಜಿಕಲಿ ಕ್ಲಾರಿಟಿ ಇದೆ. ನಾನು ಹೇಳ್ದಂಗೆ ಬುದ್ಧ, ಬಸವ, ಅಂಬೇಡ್ಕರ್ ಅವರ ಒಂದು ತತ್ವ ಇದೆ. ಅಂಬೇಡ್ಕರ್ ಅವರ ಹೋರಾಟದ ರಕ್ತ ನನ್ನಲ್ಲಿದೆ. ನಾನು ಕರೆಕ್ಟ್ ಇದ್ದಾಗ ಜನ ನಮ್ಗೆ ಸಪೋರ್ಟ್ ಮಾಡ್ತಾರೆ.